ನಮ್ಮ ಅಕ್ಕ, ನಮ್ಮ ಅಮ್ಮನ ಫಸ್ಟ್ನೇ ಅಕ್ಕನ ಮಗಳು. ನಾನು ಬಂದ ತಕ್ಷಣ ಹೊಟ್ಟೆ ಹಸಿತಾ ಇದೆ, ತಿಂಡಿ ಮಾಡ್ಕೊಡಿ ಅಂತ ಅಂದೆ. ಅದಕ್ಕೆ ನಮ್ಮ ಅಕ್ಕ ನನಗೆ vacchalige ಮಾಡೋಕ್ಕೆ ರೆಡಿ ಮಾಡಿ ಇಮಿಡಿಯೇಟಾಗಿ ಮಾಡ್ಕೊಡಕ್ಕೆ ರೆಡಿ ಇದ್ದಾರೆ. ಒಳ್ಳೆ ರೌಂಡಕ್ಕೆ ಸರ್ಕಲ್ ಇರಬೇಕು, ಆ ಥರ ಉಯಿರಿ ದೋಸೆನ. ಹಾಂ ನೋಡಿ, ಈಗ ಗರಿ ಗರಿ vacchalige ರೆಡಿ ಆಗಿದೆ. ಇದನ್ನೇನಿಲ್ಲ, ಕರ್ಮ್ ಕರ್ಮ್ ಅಂತ ತಿನ್ನೋದೇನೆ. ಇದನ್ನ ಬೇಕಾದ್ರೆ ರೋಲ್ ಥರ ಮಾಡ್ಕೊಂಡು. ನಮಸ್ತೆ ಗೆಳೆಯರೆ, ನಾನು yakshith ಗೌಡ ಮಾತಾಡ್ತಾ ಇದ್ದೀನಿ. ನನಗೆ ಬೆಳಬೆಳಗ್ಗೆನೆ ಈ ಕಡೆ ವಾಕ್ ಹೋಗಿದ್ದೆ. ವಾಕ್ ಹೋಗ್ತಾ ಹಾಸನಲ್ಲಿ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗ್ಬಿಡ್ತು. ಹಂಗೆ ಹಿಂಗೆ ಬಂದಿದ್ದೀನಿ. ನಾನೊಂಥರ vacchalige ಮಹಾರಾಜ. vacchalige ಅಂದ್ರೆ ಭಾರಿ ಇಷ್ಟ. ನಾನು ಅದಕ್ಕೋಸ್ಕರನೇ ನಮ್ಮ ಅಕ್ಕ ಪುಟಿ ಅಕ್ಕ ಇದ್ದಾರೆ ನಮಗೆ ಅನ್ನದಾತರು. ಪುಟೇಕ ಈ ಕಡೆ ಈ ಕಡೆ ಮುಖ ತೋರ್ಸಿ, ಅವ್ರ ಮುಖ ಎಲ್ಲ ತೋರ್ಸಲ್ಲ. ನಮ್ಮ ಅಕ್ಕ ನಮ್ಮ ಅಮ್ಮನ ಫಸ್ಟ್ನೇ ಅಕ್ಕನ ಮಗಳು. ನಾನು ಬಂದ ತಕ್ಷಣ ಹೊಟ್ಟೆ ಹಸಿತಾ ಇದೆ, ತಿಂಡಿ ಮಾಡ್ಕೊಡಿ ಅಂತ ಅಂದೆ. ಅದಕ್ಕೆ ನಮ್ಮ ಅಕ್ಕ ನನಗೆ vacchalige ಮಾಡೋಕ್ಕೆ ರೆಡಿ ಮಾಡಿ ಇಮಿಡಿಯೇಟಾಗಿ ಮಾಡ್ಕೊಡಕ್ಕೆ ರೆಡಿ ಇದ್ದಾರೆ. ನಂಗೆ ತುಂಬ ನಮ್ಮ ಸಿನಿಮಾದವ್ರಿಗೆ ಎಲ್ಲರಿಗೂ ಅಡುಗೆ ಮಾಡಿಕೊಟ್ಟಿರೋದು ನಮ್ಮ ಪುಟಿ ಅಕ್ಕ. ಈಗ ಬನ್ನಿ, vacchalige ಭಾರಿ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋದು. ಯಾಕಂತಂದ್ರೆ ಹೊಟ್ಟೆ ಹಸಿತಾ ಇರುತ್ತೆ, ಏನೋ ತಿನ್ಬೇಕು ಅಂತಂದ್ರೆ vacchalige ಈಸಿ. ಏನಿಲ್ಲ, ಹಸಿಟ್ಟು ಹಾಕೋದಲ್ವಾ ಪುಟಕ್ಕೆ?
ಹ್ಞೂ.
ಏನೇನು ಹಾಕ್ಬೇಕು ಹೇಳ್ಬಿಡಿ ನೀವೇ ನಂಗೇನೆ.
ಉಪ್ಪು, ಅಕ್ಕಿ ಹಿಟ್ಟು,
ಉಪ್ಪು ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ರುಬ್ಕೊಳ್ಳೋದು. ರುಬ್ಕೊಬಿಟ್ಟು ಅದಾದ್ಮೇಲೆ ಗೊಡಗಾರ ಮಾಡಕ್ಕೆ ಹಿಂಗೆ.
ಹುಣಸೆಹಣ್ಣು, ಬೆಳ್ಳುಳ್ಳಿ, ಖಾರದ ಪುಡಿ, ಉಪ್ಪು.
ಹಾಂ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಖಾರ ಪುಡಿ, ಉಪ್ಪು ಹಾಕೊಬಿಟ್ಟು ಹಂಗೆ ಅದೊಂದು ರುಬ್ಕೊಂಡು ಇದನ್ನ ಜಸ್ಟ್ ಹಂಗೆ ಹಂಚಿನ ಮೇಲೆ ಇಟ್ಕೊಬಿಟ್ಟು ಬೇಯಿಸ್ಕೊಂಡು ತಿಂದ ಅಂದರೆ ನನಗಿರುತ್ತೆ. ನನ್ನ ಹೊಟ್ಟೆ ಹಸಿದೆ, ಬೇಗ ತಿಂತೀನಿ. ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಅದೆಲ್ಲ ಒಂಚೂರು ಪ್ರೋಸೆಸ್ ನಡೀತಾ ಇದೆ. ಏನು ಹಬ್ಬ ಅಂದರೆ ಹಾರ್ಡ್ಲಿ 3 to 4 minutes ಅದು ಅಷ್ಟೇ. ತೋರಿಸ್ತೀನಿ ತಡೀರಿ. ಮನೆ ಮಂದಿಗೆ ಎಷ್ಟು vacchalige ಬೇಕೋ ಅಷ್ಟು ಅಕ್ಕಿ ಹಸಿಟ್ಟು ಹಾಕೊಳ್ಳಿ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಅದಕ್ಕೆ ತಕ್ಕಂತೆ ನೀರು ಹಾಕೊಳ್ಳಿ. ಹಾಕೊಂಡು ಮಿಕ್ಸಿಗೆ ಹಾಕೊಂಡು ರುಬ್ಕೊಳ್ಳಿ. ಹಾಂ, ಹದವಾಗಿ ರುಬ್ಕೊಂಡಿದ್ದೀವಿ. ಈಗ ಅದನ್ನು ತಗೋಗಿ ದೋಸೆ ಹಂಚ ಮೇಲೆಲ್ಲ, ರೊಟ್ಟಿ ಹಂಚ ಮೇಲೆ ಕಾಯ್ದಿರಬೇಕು. ಅಂಥ ಹಂಚ ಮೇಲೆ ನೀವೆಲ್ಲ ನೀರೆಲ್ಲ ಚುಮ್ಸಿ ಹಿಂಗೆಲ್ಲ ಚುಶು ಚುಶು ಅಂತ ನೋಡಿ, ಅದಾದಮೇಲೆ ಚುಸ್ ಅಂತ ಒಳ್ಳೆ ರೌಂಡಕ್ಕೆ ಸರ್ಕಲ್ ಇರಬೇಕು, ಆ ಥರ ಉಯಿರಿ ದೋಸೆನ. ವಾವ್, ರೆಡಿಯಾಗಿದೆ, ರೆಡಿಯಾಗಿದೆ. ಆಯಿಲ್ ಗೀಲ್ ಏನೂ ಇಲ್ಲ, ಒಂಥರ ಮಜಾ ಇರುತ್ತೆ. ಹೆಲ್ದಿ ಫುಡ್ಡು ಹೌದು. ಆಮೇಲೆ ನಾನೊಂದು ರೌಂಡ್ ಹಾಕ್ಬಿಡ್ತೀನಿ. ಹಾಕ್ಲಾ? ಇನ್ನೂ ಚೂರು ಹಾಕ್ಬೇಕಾ? ಸಾಕಾ? ಅಯ್ಯೋ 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 ಅಯ್ಯೋ, ಹಾಂ ಸಾಕಾ? ತುಂಬ ರೌಂಡ್ ಬಂತು ನಾನು ಹಾಕಿರೋದು. ಹೌದು, ಚೆನ್ನಾಗೇ ಬಂತು. ಸರಿ, ಗೊಡ್ಗಾರಾಗಿ ರೆಡಿ ಆಗ್ತಾ ಇದೆ. ಬೆಳ್ಳುಳ್ಳಿ ಗಿಳ್ಳುಳ್ಳಿ ಎಲ್ಲ ಒಂಚೂರು ಹರ್ಕೊಂಡು, ಖಾರ ಪುಡಿ, ಉಪ್ಪು, ಹುಣಸೆಹಣ್ಣು ಎಲ್ಲ ಮಾಡ್ಕೊಂಡು ಇನ್ನೇನು ರುಬ್ಕೋಬೇಕಾ?
ರುಬ್ಬಂದೇನಿಲ್ಲ ಅದು.
ಈಗ ಕಲ್ಸೋದಾ?
ಹ್ಞೂ.
ಗೊಡ್ಗಾರ ಮಾಡೋದು ಹಿಂಗೆ ಅಷ್ಟೇ. ಖಾರ ಪುಡಿ, ಉಪ್ಪು,
ಜೀರಿಗೆ ಪುಡಿ. ಜೀರಿಗೆ ಪುಡಿ.
ಜೀರಿಗೆ ಪುಡಿ, ಅದಾದಮೇಲೆ ಬೆಳ್ಳುಳ್ಳಿ. ಇದಾಕಿ ಇದಕ್ಕೊಂಚೂರು ಗೊಡ್ಗಾರ ಹಿಂಗೆ ಹಾಕೊಂಡು ತುಪ್ಪ ಇದ್ರೆ, ತುಪ್ಪ ಇಟ್ಟಿರ್ತಾರೆ ನಮ್ಮ ಹಾಕೊಂಡು ಚೆನ್ನಾಗಿ.
ತುಪ್ಪ ಹಾಕೊಂಡು.
ಎಲ್ಲಿದೆ ತುಪ್ಪ ಇದಾ? ನೋಡಿ ಈ ತುಪ್ಪ ಹೆಂಗಿದೆ ಅಂತ ಹಸಿಂದು ನೀಟಾಗಿ ಮನೆಯಲ್ಲೇ ಮಾಡಿರೋ ತುಪ್ಪ ಹಾಕೊಂಡು ರೊಟ್ಟಿಗೂ ಅದಕ್ಕೂ ಇದನ್ನೆಲ್ಲ ಮಿಕ್ಸ್ ಹೊಡೆದು ಏನು ಚೆನ್ನಾಗಿರುತ್ತೆ ಅಂದರೆ ಸುಮ್ಮ ಸುಮ್ಮನೆ ಹೇಳ್ತಾರೆ. ಅರ್ಧ ಖಾರ, ಅರ್ಧ ಸ್ವೀಟು, ಗರ್ಗರಿ vacchalige. ನಂಗೆ ಇನ್ನೂ ಒಂದು ಅಂದರೆ ಒಂದು vacchalige ಬೇಗ ಒಂದೇ ಸತಿ ಹೋಗ್ಬಿಡುತ್ತೆ ನನಗೆ. ಇದನ್ನ ಬೇಕಾದ್ರೆ ರೋಲ್ ಥರ ಮಾಡ್ಕೊಂಡು ಬೇಕಂದ್ರೆ ಸಕ್ಕತ್ತಾಗಿದೆ. ನೀವು ಅಷ್ಟೇ ನಿಮ್ಮ ಮನೇಲಿ ಹೊಟ್ಟೆ ಹಸಿದಾಗ ಏನೋ ಮಾಡ್ಕೋಬೇಕು ಅಂದರೆ ಅದಕ್ಕೆ vacchalige ಇಚ್ಚಲಿಗೆ ಮಾಡ್ಕೊಂತೀನಿ. ಸಕ್ಕ ಬೇಗನೂ ಆಗುತ್ತೆ, ಹೊಟ್ಟೆನೂ ತುಂಬುತ್ತೆ, ಟೇಸ್ಟಿಯಾಗಿರುತ್ತೆ. ಈ vacchalige ಮಾಡಿಕೊಟ್ಟ ನಮ್ಮ ಪುಟ್ಟ ಅಕ್ಕಂಗೆ ಅನಂತ ಅನಂತ ಧನ್ಯವಾದಗಳು. ಇದೇ ಥರ ನನ್ನ ವೀಡಿಯೋಸ್ಗಳು ಬರ್ತಾ ಇರುತ್ತೆ, ಬ್ಲಾಗ್ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಇನ್ನೊಂದು ಸಿನಿಮಾ ಬರ್ತಾ ಇದೆ ನಾಳೆ ಅಲ್ಲಿದೆ. ನಿಮ್ಮ ಲೈಕೇ ನನ್ನ ಶಕ್ತಿ, ನಿಮ್ಮ ಸಬ್ಸ್ಕ್ರೈಬೇ ನನ್ನ ಸ್ಫೂರ್ತಿ. ದಯವಿಟ್ಟು Yakshith Dharmappa Facebook, Insta, YouTube ಚಾನಲ್ಗೆ ಪ್ರೋತ್ಸಾಹ ನೀಡಿ.